ಎಲ್ಲರಿಗೂ ನಮಸ್ಕಾರ. ಇದು ಈ ಬ್ಲೌಸ್ದು ಕಟಿಂಗು, ಬ್ಯಾಕ್ ಕಟಿಂಗು ನಾನು ಲೈವ್ ಮಾಡಿದ್ದೆ. ಓಕೆ, ಅದು ಕಸ್ಟಮರ್ ಬರ್ತಾಯಿದ್ರು, ಅದರಿಂದ ಆಗಲಿಲ್ಲ ಕಂಪ್ಲೀಟ್ ಮಾಡೋಕ್ಕೆ. ಅದನ್ನೇ ಬಾಕಿ ಪಾರ್ಟ್ನ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ like ಮಾಡಿ, ಓಕೆ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇದ್ರದ್ದು ನೆಕ್ಸ್ಟ್ ಪಾರ್ಟ್ನ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೊನೆ ತನಕ ವೀಡಿಯೋ ನೋಡಿ. ಓಕೆ, ನಾನು ಟೇಪು ಆದಷ್ಟು ಕಮ್ಮಿ ಯೂಸ್ ಮಾಡಿ, ಟೇಪ್ನ ಆದಷ್ಟು ಕಮ್ಮಿ ಯೂಸ್ ಮಾಡಿ ನಾವು ಕಟಿಂಗ್ ಮಾಡ್ತಾಯಿದ್ದೀವಿ. ಕೊನೆ ತನಕ ವೀಡಿಯೋನ ನೋಡಿ. ಓಕೆ, ನಿಮ್ಗೆ ಈಸಿಯಾಗಿ ಕಟಿಂಗ್ ಅರ್ಥ ಆಗುತ್ತೆ ಯಾವ ಥರ ಕಟಿಂಗ್ ಮಾಡ್ಬೋದು ಅಂತ. ನೋಡಿ, ಅದು ಬ್ಯಾಕ್ ಪಾರ್ಟ್ನ ನಾವು ಕಟ್ ಮಾಡಿದ್ದು ಆಲ್ರೆಡಿ. ಇದು ಬ್ಯಾಕ್ ಪಾರ್ಟು, ಇದ್ರದ್ದು ಲೈವು ನಾನು ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಅದು ನೋಡಿಲ್ಲ ಅಂದರೆ ಫಸ್ಟ್ ಬ್ಯಾಕ್ ಹೆಂಗೆ ಕಟ್ ಮಾಡೋದು ಅಂತ ಆ ಲೈವ್ ಹೋಗಿ ನೋಡಿ ಆ ವೀಡಿಯೋನ. ಓಕೆ, ಫಸ್ಟು ಇದನ್ನ ನೋಡಿ, ಈಗ ನಾನು ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇದೇನಿದೆ ಇದು ನಾನು ಬಿಡ್ತಾ ಇರೋದು ಈಗ ಮಾರ್ಜಿನ್ ಬಿಡ್ತಾಯಿದ್ದೀನಿ. ಮಾರ್ಜಿನ್ ಏನು ಅಂದರೆ ನಿಮಗೂ ಗೊತ್ತು, ಇದು ಸ್ಟಿಚಿಂಗ್ ಹೋಗುತ್ತೆ. ಓಕೆ, ಈಗ ನಾನು ಸ್ಲೀವ್ಸ್ದು ಲೆಂತ್ ತೊಗೊಳ್ತಾ ಇದ್ದೀನಿ. ಇದು ಸ್ಲೀವ್ ಲೆಂತು ನೋಡಿ, ಸ್ಲೀವ್ ಲೆಂತ್ ಇಲ್ಲಿದೆ, ಇಲ್ಲಿಗೆ ಬರ್ತಾ ಇದೆ. ನಾನು ಮಾರ್ಜಿನು ಸ್ಟಿಚಿಂಗ್ಗೆ ಅಂತ ಬಿಟ್ಟಿದ್ದೀನಿ. ಪುನಃ ಇದ್ರದ್ದು ಲೂಸ್ ತೊಗೊಳ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ನೋಡಿ ನೆಕ್ಸ್ಟ್ ನಿಮಗೆ ಕನ್ಫ್ಯೂಷನ್ ಏನಾರಿದ್ದರೆ ನನಗೆ ಮೆಸೇಜ್ ಹಾಕ್ಬೋದು, ಕಮೆಂಟ್ ಮಾಡ್ಬೋದು. ಓಕೆ, ನೋಡಿ, ಇದನ್ನ ಲೂಸ್, ಇದು ಅಂದರೆ ಆರ್ಮಲ್ ಲೂಸು. ಇಲ್ಲಿ ನೋಡಿ, ಇಲ್ಲಿ ಇಟ್ಟರೆ ಇದೆ ಗೊತ್ತಾಗ್ತಾ ಇದೆ ಎಲ್ಲಿದೆ ಅಂತ. ಇಲ್ಲಿದೆ, ನಾನು ಇಲ್ಲಿಗೊಂದು ಮಾರ್ಕ್ ಹಾಕೊಂಡಿದ್ದೀನಿ. ಓಕೆ, ಆರ್ಮಲ್ ಲೂಸು ಇಲ್ಲಿಗೆ ಬರ್ತಾ ಇದೆ. ಇದು ಮೇಲೆದು ಇದನ್ನು ಹಿಂಗೆ ಸೇರಿಸ್ಕೊಂಡು ಸುಮ್ಮನೆ ಒಂದು ಶೇಪ್ ಕೊಡ್ತಾ ಇದ್ದೀನಿ. ಓಕೆ, ಶೇಪ್ ಕೊಟ್ಟು ನಮ್ದೀಗ ಆರ್ಮಲ್ಲು ನಾವೇನು ಬ್ಯಾಕದು ಕಟ್ ಮಾಡಿದ್ದೀವಿ, ಬ್ಯಾಕ್ ಕಟ್ ಮಾಡಿದ್ದೀವಲ್ವಾ, ಆ ಪೀಸ್ನ ಫಸ್ಟ್ ಇಟ್ಟು ನೋಡ್ಕೊಳ್ಳೋಣ ಸರಿ ಇದೆಯಾ ಇದಿದೆಯಾ ಅಂತ. ನೋಡಿ, ಕಮ್ಮಿ ಒಂಚೂರು ಟೈಟ್ ಬರೋಂತ ಕಾಣಿಸ್ತಾ ಇದೆ. ಆವಾಗ ಇನ್ನೊಂದ್ಸಲಿ ಮೆಷರ್ಮೆಂಟ್ ತೊಗೊಂಡು ಒಂದ್ಸಲಿ ಸ್ಟ್ರೈಟ್ ಎಳೆದಿಟ್ಟು, ಇದು ಸ್ಟ್ರೈಟು ನೋಡಿ, ಇಲ್ಲಿ ಈ ಪೋರ್ಷನ್ ಸ್ಟ್ರೈಟ್ ಬರ್ತಾ ಇದೆ. ಇದನ್ನ ಇಟ್ಟು ಒಂದ್ಸಲಿ ಮಾರ್ಕ್ ಹಾಕೊಳ್ಳುವ. ಓಕೆ, ನೋಡಿ ಇಲ್ಲಿ ಬರ್ತಾ ಇದೆ. ಯಾಕೆಂದರೆ ಒಂದೊಂದ್ಸಲಿ ಲೈನಿಂಗು ಒಳಗಡೆ ಇರುತ್ತೆ, ಬಟ್ಟೆ ಒಂದು ಸ್ವಲ್ಪ ನಾವು ಹಿಂಗಿಟ್ಟಾಗ ಬಟ್ಟೆ ಒಂದು ಸ್ವಲ್ಪ ಹೊರಗಡೆ ಬಂದಾಗ ನಮ್ಗೆ ಅದು ಲೂಸ್ ಥರ ಕಾಣಿಸುತ್ತೆ, ಅಂದರೆ ಇಲ್ಲಿ ಇದೆ ಮೆಷರ್ಮೆಂಟು ಅನ್ನೋಂಗೆ ಕಾಣಿಸುತ್ತೆ. ಓಕೆ, ಈಗ ಸ್ಟ್ರೈಟ್ ಎಳೆದಾಗ ನಮಗೆ ಅದ್ರ ಕರೆಕ್ಟ್ ಮೆಷರ್ಮೆಂಟು ಗೊತ್ತಾಗುತ್ತೆ.
ಇದು ನಾನು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ಈಗ ನಾನು ಇಟ್ಟು ನೋಡ್ತಾ ಇದ್ದೀನಿ ಸರಿ ಬರ್ತಾ ಇದೆಯಾ ಅಂತ. ನೋಡಿ, ಈಗ ಕರೆಕ್ಟಾಗಿ ಕೂತಿದೆ ಇದು. ಈ ಲೈನ್ಗೆ ನಾವು ಏನು ಚಟ್ಕ ಹೊಡ್ಕೊಂಡಿದ್ದೀವಿ ಅದು ಕರೆಕ್ಟಾಗಿ ಕೂತಿದೆ. ಓಕೆ, ಇದಾಯಿತು. ಈಗ ಕಟ್ ಮಾಡ್ಕೊಳ್ಳುವ. ಕತ್ರಿ ಎಲ್ಲಿಟ್ಟೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಂ, ಇಲ್ಲಿದೆ. ದಯವಿಟ್ಟು ವಿಡಿಯೋನ like ಮಾಡಿ. ಓಕೆ, ಬೇಕು ಅಂದರೆ ನಾನು ನಂದು ಇನ್ನೊಂದು ಚಾನಲ್ದು ಲಿಂಕ್ ಕೊಟ್ಟಿರ್ತೀನಿ. ಅದು ಹಿಂದಿ ಯೂಟ್ಯೂಬ್ ಚಾನಲು. ಅದು ಆಲ್ರೆಡಿ ಸಬ್ಸ್ಕ್ರೈಬರ್ ಸುಮಾರು ಜನ ಇದ್ದಾರೆ, ಅದರಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನಾನು ಕನ್ನಡದಲ್ಲೇ ಮಾಡಬೇಕು ಅಂತ ಈಗ ಇದೊಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿದು tailoring ಚಾನಲ್ ಆಗಿರಲಿಲ್ಲ, ನಿಮಗೂ ಗೊತ್ತು. ಅದಕ್ಕೂ ನಾನು ವೀಡಿಯೋ ಹಾಕಿದ್ದೀನಿ ಏನು ಪ್ರಾಬ್ಲಮ್ ಅಂತ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ like ಮಾಡಿ. ನೀವು ಹೆಂಗೆ ನಿಮ್ಮ ಕಲಿಯೋ ಆಸಕ್ತಿ ಇದ್ದರೆ ನೋಡಿ ಕಲ್ತ್ಕೊಳ್ಳಿ. ಇದು ನೋಡಿ, ಇದು ಒಂದೇ ಸಲ ನಾನು ಹೇಳ್ಕೊಟ್ಟ ತಕ್ಷಣ ನಿಮ್ಗೆ ಬರಲ್ಲ. ನೀವೀಗ ಬಿಗಿನರ್ ಆಗಿದ್ದರೆ, ಓಕೆ, ನೀವೀಗ ಕಲಿತಾ ಇರೋರಾಗಿದ್ದರೆ ನಿಮಗೆ ಹೇಳ್ಕೊಟ್ಟ ತಕ್ಷಣ ಬರಲ್ಲ ಇದು. ನಿಮ್ಗೆ ಹೋಗ್ತಾ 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 ಗೊತ್ತಾಗೋಗುತ್ತೆ. ನಿಮ್ಮ ಡೌಟ್ಸ್ಗಳಿದ್ದರೆ ನನ್ನ ಹತ್ರ ಕೇಳ್ಬೋದು, ಕಮೆಂಟ್ ಮಾಡಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ರೆಡಿ ಇದ್ದೀನಿ. ಓಕೆ, ನೋಡಿ, ಈ ಶೇಪ್ ಹೆಂಗೆ ತೆಗೆದೆ ಅಂದರೆ ನಿಮಗೆ ಒಂದು ಅಂದಾಜು. ಇದು ನಾವು ಟೇಪೆಲ್ಲ ಇಟ್ಟು ಮಾರ್ಕ್ ಮಾಡಲ್ಲ, ಅರ್ಧ ಇಂಚ್ಗಿಂತ ಒಂದು ಪಾಯಿಂಟ್ ಕಮ್ಮಿ ಬರುತ್ತೆ. ಓಕೆ, ಅರ್ಧ ಇಂಚ್ಗಿಂತ ಒಂದು ಪಾಯಿಂಟ್ ಕಮ್ಮಿ ಮಾಡಿ ನೀವು ಟೇಪಲ್ಲೇ ಮಾಡಬೇಕು ಅಂದರೆ, ಇಲ್ಲಾಂದರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾ ನಿಮಗೆ ಗೊತ್ತಾಗೋಗುತ್ತೆ. ಇದು ಅಷ್ಟೇ ನೋಡಿ, ಮೇಲೆ ಒಂಚೂರು ಉಬ್ಬಿದ ಥರ ಇದೆಯಲ್ವಾ, ಅದನ್ನ ಕಟ್ ಮಾಡುವ ಒಂಚೂರು. ಇಲ್ಲಿ ಹೋಗ್ತಾ ಹೋಗ್ತಾ ಇದನ್ನ ಜೋಡಿಸ್ಬೇಕು ಈ ಲೈನ್ನ. ಇಲ್ಲ ಅಂದರೆ ನೀವು ಕೆಲವರು ಹೊಲಿಬೇಕಾದ್ರೆ ನೋಡಿರ್ತೀರ, ಇದೇನು ಏನಕ್ಕೆ ಇದು ಲೆವೆಲ್ ಈ ಥರ ಮಾಡ್ತಾ ಇರೋದು ಅಂದರೆ, ಕೆಲವರು ಹೊಲಿಬೇಕಾದ್ರೆ ಹೊಲ್ದ ಮೇಲೆ ಸೈಡ್ ಅಟ್ಯಾಚ್ ಮಾಡ್ತಾ ಟೈಮಲ್ಲಿ ನಮಗೆ ಮೇಲೆ ಕೆಳಗೆ ಆಗೋಗುತ್ತೆ ಅಲ್ವಾ. ಸುಮಾರು ಜನ ಇದನ್ನ ನೋಡಿರ್ತೀರ, ಮೇಲೆ ಕೆಳಗೆ ಆಗೋಗಿರುತ್ತೆ ಸ್ಲೀವ್ಸ್ ಮಾತ್ರ. ಅದರಿಂದ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈಗ ನಾನು ಬ್ಯಾಕ್ನ ಇಟ್ಟಿದ್ದೀನಿ. ಓಕೆ, ಇದು ಫ್ರಂಟ್ ಪೀಸು, ಕೆಳಗಡೆ ಫ್ರಂಟ್ ಪೀಸ್ ಇದೆ, ಇದು ಬ್ಯಾಕು. ನಾವೀಗ ಫ್ರಂಟ್ ಕಟ್ ಮಾಡಬೇಕು. ಬ್ಯಾಕ್ನ ಹಿಂಗೆ ಇಟ್ಕೊಂಡು ಇಲ್ಲೇನು ಸ್ಟಿಚಿಂಗ್ ಆಗಿದೆ ಅದು ನಮ್ಮದು ರೆಡಿ ಅಲ್ವಾ. ಆ ರೆಡಿನ ಇಲ್ಲಿ ನಾವು ರೆಡಿ ಏನು ಮಾಡಿ ಮಾರ್ಕಿಂಗ್ ಹಾಕಿರ್ತೀವಿ ಅಲ್ಲಿ ಇಟ್ಕೊಂಡು ಫ್ರಂಟ್ ಪೀಸ್ನ ಎಳಿಬಾರ್ದು, ಹಾಗೆ ಬಿಡಬೇಕು. ನೋಡಿ, ಇಲ್ಲಿಗೆ ಬರ್ತಾ ಇದೆ ಲೈನು, ಡಾಟು ಇಲ್ಲಿಗೆ ರೆಡಿ ಇದೆ. ಹೊಲಿಯೋಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಬಿಡಬೇಕು ಹಿಡಿಯೋಕ್ಕೆ. ಇಲ್ಲಿ ನಮಗೆ ಡಾಟ್ ಪಾಯಿಂಟು ಸಿಕ್ಬಿಡ್ತದೆ. ಇದು ಡಾಟ್ ಪಾಯಿಂಟು ಮೆಷರ್ಮೆಂಟ್ ಇರೋದ್ರಿಂದ ನಮಗೆ ಡಾಟ್ ಪಾಯಿಂಟುದು ಈಸಿ ಆಗೋಗುತ್ತೆ. ಅಪ್ಪಿತಪ್ಪಿ ನೀವು ಬಾಡಿ ಮೆಷರ್ಮೆಂಟ್ ತೊಗೊಂಡ್ರೆ ನೀವು ಮೆಷರ್ಮೆಂಟಲ್ಲಿ ಡಾಟ್ ಪಾಯಿಂಟ್ನ ಮೆಷರ್ಮೆಂಟ್ ತಗೊಳ್ಳೇಬೇಕು, ಅದು ಮೇಯ್ನು.
ಈಗ ಕೆಳಗಡೆ ಒಂದು ಮಾರ್ಕ್ ಹಾಕೊಂಡು ಲೈನ್ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ಈ ಲೈನಿಗೆ ಇದು ಡಾಟ್ ಪಾಯಿಂಟ್ ಲೈನು, ಇಲ್ಲೂ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಈಗ ನಮ್ಗೆ ಇದು ಎರಡು ಲೈನ್ ಸಿಕ್ತು. ಇಲ್ಲಿ ನಾನು ಕಾಲು ಇಂಚು ಅಥವಾ ಕಾಲು ಇಂಚ್ಗಿಂತ ಒಂದು ಪಾಯಿಂಟ್ ಜಾಸ್ತಿ ಬಿಟ್ಟು ನಾನು ಎಷ್ಟು ಹಿಡಿತೀನಿ ಅಷ್ಟು ಬಿಟ್ಟು ನಾನೊಂದು ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲೇ ಕಟ್ ಮಾಡ್ಬೇಕು ನಾವು. ಈ ಪೋರ್ಷನ್ ಏನಕ್ಕೆ ಅಂದರೆ ನಾವು ಅಂಟಾಪಟ್ಟಿ ಉಕ್ಸ್ಪಟ್ಟಿ ಹಿಡಿಬೇಕಲ್ವಾ, ಅದಕ್ಕೆ ಬಿಟ್ಟಿದ್ದೀನಿ. ಓಕೆ, ಈಗ ನಮಗೆ ನೆಕ್ಕದು ಬ್ರಾಡ್ ಬೇಕು, ನೆಕ್ ಡೀಪು ಬ್ರಾಡು ಫ್ರಂಟ್ದು. ನಾನೇನು ಮಾಡ್ತೀನಿ, ಸೇಮ್ ಹಂಗೆ ಇಡ್ತಾ ಇದ್ದೀನಿ. ನಾವು ಬ್ಯಾಕ್ ಹೆಂಗೆ ಇಟ್ಟಿದ್ದೋ ಅದೇ ಥರನೇ, ಆದರೆ ಇದು ಅರ್ಧ ಅಷ್ಟೇ. ನೋಡಿ ಇಲ್ಲಿ ಇಷ್ಟು. ಇದು ನಾನು ಹೊಲಿಯಕ್ಕೆ ಅಂತ ಬಿಟ್ಟಿದ್ದೆ ಅಲ್ವಾ, ಆ ಲೈನಿಂದ ತಗೊಂಡು ಇಲ್ಲಿಗಿಟ್ಟರೆ ನೋಡಿ ಡೀಪ್ ಬಂದು ಇಲ್ಲಿಗೆ ಕೂರ್ತಾ ಇದೆ. ನಾವು ಏನು ಮಾಡೋದು ಬೇಡ. ನೋಡಿ ಇಟ್ಟರೆ ಈ ಡೀಪ್ ಬಂದು ಇಲ್ಲಿಗೆ ಕೂರ್ತಾ ಇದೆ ಅಲ್ವಾ. ನಾನು ಅದಕ್ಕೆ ಹೊಲಿಗೆಗೆ ಎಷ್ಟು ಬೇಕು ಅಷ್ಟು ಬಿಟ್ಟು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಕಟಿಂಗ್ ಎಲ್ಲ ಆಗಬೇಕು ಆ ಮಾರ್ಕು ಆಗಿದೆ ಇದು. ಈಗ ನಾನು ಈ ಬ್ಯಾಕ್ನ ಒಂಚೂರು ತೆಗೆದು ಇದನ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ ನಾನು ಏನು ಕಟ್ ಮಾಡಲ್ಲ ವೀಡಿಯೋನ, ಫಾಸ್ಟ್ ಫಾರ್ವರ್ಡು ಆ ಥರದ್ದೇನು ಮಾಡಲ್ಲ. ಏಕೆಂದರೆ ನಾನು ಪ್ರತಿಯೊಂದು ಟೈಮಲ್ಲೂ ಮಾತಾಡ್ತಾ ಇರ್ತೀನಿ, ನಾನು ಕಟ್ ಮಾಡಲ್ಲ, ಹಾಕಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನನಗೆ ಈ ಕಟ್ ಮಾಡಿ ಅದು ತಪ್ಪಾಗಿರೋದನ್ನ ಇದು ಮಾಡಿ ಎಲ್ಲ ನನಗೆ ಮಾಡೋಕ್ಕೆ ಗೊತ್ತಿಲ್ಲ ಅದು. ಓಕೆ, ತಪ್ಪಾಗಿದ್ದರೆ ವೀಡಿಯೋದಲ್ಲೇ ಕಾಣಿಸುತ್ತೆ ನಿಮಗೆ ತಪ್ಪು ತಪ್ಪೇ ಅಂತ. ನಂದೇನು ತಪ್ಪು ಮಾಡಿದ್ದೀನಿ, ನಾನೇನು ತಪ್ಪು ಮಾಡ್ತಾಯಿದ್ದೀನಿ ಅದು ನಿಮಗೂ ಕಾಣಿಸುತ್ತೆ. ಅದನ್ನ ಪುನಃ ತಿದ್ದಿ ಅದು ಆ ಥರ ಎಲ್ಲ ಮಾಡಲ್ಲ ನಾನು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೊಂದು ಪ್ಲಸ್ ಪಾಯಿಂಟ್ ಇದೆ. ಏನು ಅಂದರೆ, ಈಗ ನಾವು ವೀಡಿಯೋ ಮಾಡಿ ತಪ್ಪಾಗಿರೋದನ್ನೆಲ್ಲ ನಾನು ಎರೇಸ್ ಮಾಡಿ ಕಟ್ ಮಾಡಿ ಹಾಕಿದ್ರೆ ನಿಮ್ಗೆ ಆ ತಪ್ಪಾದಾಗ ಅದನ್ನ ಸರಿ ಮಾಡ್ಕೊಳ್ಳೋದು ಏನು ಅಂತ ಗೊತ್ತಿರಲ್ಲ. ಎಕ್ಸಾಂಪಲ್ಗೆ ನಾನು ಲೈವ್ ಮಾಡಬೇಕು, ಲೈವ್ ವೀಡಿಯೋ ನಾನು ಅದು ಬ್ಯಾಕಲ್ಲಿ ಕಟ್ ಮಾಡಬೇಕಾದ್ರೆ ಆರ್ಮೋಲು ಕಂಪ್ಲೇಂಟ್ ಇತ್ತು, ಆರ್ಮೋಲು ಕೂರ್ತಾ ಇರಲಿಲ್ಲ ಅಲ್ವಾ, ಆರ್ಮೋಲ್ ಕೂರ್ತಾ ಇರಲಿಲ್ಲ. ಅಪ್ಪಿತಪ್ಪಿ ಈಗ ನಾನು ಅದನ್ನ ಕಟ್ ಮಾಡಿ ನಿಮಗೆ ಲೈವ್ ತೋರಿಸ್ತೇನೆ, ನಾನು ಕಟ್ ಮಾಡಿ ಹಂಗೆ ಹಾಕಿದರೆ ನಿಮಗೆ ಆ ಥರ ಕಂಪ್ಲೇಂಟ್ ಬಂದಾಗ ನಿಮಗೆ ದಾರಿ ಗೊತ್ತಾಗ್ತಿರ್ಲಿಲ್ಲ ಏನು ಮಾಡೋದು ಅಂತ. ನೀವು ಈಗ ಕಲಿತಿರೋರಾಗಿದ್ದರೆ, ನಾನು ಹೇಳ್ತಿರೋದು ಕಲ್ತಿರೋರಾಗಿದ್ದರೆ ಗೊತ್ತು ಅವ್ರಿಗೆ ಏನು ಮಾಡ್ತಾರೆ ಅಂತ, ಅವ್ರಿಗೂ ಗೊತ್ತಿರುತ್ತೆ. ಟೈಲರ್ಗಳಿದ್ದರೂ ದಯವಿಟ್ಟು Subscribe ಮಾಡ್ಕೊಳ್ಳಿ ಚಾನಲ್ನ, ಆಯಿತಾ? ನೋಡಿ, ನಾನೀಗ ಇದು ಬ್ಯಾಕ್ದು ಇದಿದೆ, ನಾನು ಡಾಟ್ಗೆ ಅಂತ ಒಂದು ಪಾಯಿಂಟ್ ಜಾಸ್ತಿ ಬಿಟ್ಟಿದ್ದೀನಿ. ಈಗ ನನಗೆ ಡಾಟ್ ಲೆಂತ್ ಸಿಕ್ಕಿದೆ, ಡಾಟ್ ಬ್ರಾಡ್ ನೋಡಬೇಕು. ನಾನು ಇಲ್ಲಿ ಬಿಟ್ಬಿಟ್ಟು ತಗೊಳ್ತಾ ಇದ್ದೀನಿ. ನಾನು ಅಂಟಾಪಟ್ಟಿ ಉಕ್ಸ್ಪಟ್ಟಿಗೆ ಏನು ಹಿಡಿಬೇಕು ಅದನ್ನ ಬಿಟ್ಬಿಟ್ಟು ಪಾಯಿಂಟ್ ತೊಗೊಂಡ್ರೆ ಇಲ್ಲಿಗೆ ಬರ್ತಾಯಿದೆ ಡಾಟ್ ಪಾಯಿಂಟು. ಇಲ್ಲಿಗೊಂದು ಸೀದಾ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಡಾಟು ಎಷ್ಟು ಬೇಕು ಅಂತ ಲೈನ್ ಹಾಕ್ಕೊಂಡಿದ್ದೀನಿ. ಓಕೆ, ಈಗ ನನಗೆ ಹುಕ್ಸ್ ಪಟ್ಟಿಗೆ ಎಷ್ಟು ಬೇಕು ಅಂತ ತೆಗಿಬೇಕು. ನೋಡಿ, ನನ್ನ ನೆಕ್ಕಿಗೆ ಹಿಡಿಯೋಕ್ಕೆ ಇಲ್ಲಿ ಇದೆಯಲ್ವಾ, ಈ ಪೋರ್ಷನ್ ಇಲ್ಲಿಗೆ ಇಟ್ಕೊಂಡು ಇಲ್ಲಿಗೆ ಬರ್ತಾ ಇದೆ, ರೆಡಿ ಇಲ್ಲಿಗಿದೆ. ನನಗೆ ಇದರಲ್ಲಿ ಡಾಟ್ ಹಿಡಿಬೇಕು, ಪ್ಲಸ್ಸು ಬೆಲ್ಟ್ ಹಿಡಿಬೇಕಾದ್ರೆ ಬೇಕಲ್ವ, ಅದು ಬೇಕು. ಇಲ್ಲಿಗೆ ಹಿಡ್ದಿದ್ದೀನಿ ನೋಡಿ, ಆಯಿತಾ ಇದು. ನೋಡಿ, ಈ ನೆಕ್ಕು ನಿಮ್ಗೆ ಗೊತ್ತೇ ಆಗಲ್ಲ ಈ ಥರ ನೆಕ್ಕಿದೆಯಾ ಅಂತ. ನೋಡಿ ಇಲ್ಲಿ ಫ್ರಂಟ್ ನೆಕ್ಕು ಇಷ್ಟೇ ಇರೋದು ನೆಕ್ಕು ಅವ್ರದ್ದು. ನೀವು ಬೇಕು ಅಂದರೆ ಬ್ರಾಡ್ ಮಾಡ್ಬೋದು ಒಂಚೂರು. ನನಗೆ ಇದು ಬ್ರಾಡು ಕಮ್ಮಿ ಅನ್ನಿಸ್ತಾ ಇದೆ. ಓಕೆ, ನಾನು ಇದರಲ್ಲೇ ಬ್ರಾಡ್ ಮಾಡಿಬಿಡ್ತೀನಿ. ಇದರಿಂದ ನೋಡ್ಕೊಳ್ಳಿ, ಇದು ಬ್ರಾಡ್ ಮಾಡೋದ್ರಿಂದ ಶೋಲ್ಡ್ರು ಜಾರ್ಬೋದು ನಿಮಗೆ. ಓಕೆ, ಈಗ ಅವ್ರಿಗೆ ಆ ಶೋಲ್ಡ್ರು ಜಾರ್ತಾ ಇಲ್ಲ ಅಂದರೆ ಇದು ಬ್ರಾಡ್ ಮಾಡೋದ್ರಿಂದ ಶೋಲ್ಡ್ರು ಜಾರ್ಬೋದು. ಅದಕ್ಕೆ ನೀವು ಬೇಕು ಅಂದರೆ ಇದರಲ್ಲಿ ನನಗೆ ಅನ್ಸಿದ ಪ್ರಕಾರ ಇದು ಜಾರಲ್ಲ, ಯಾಕೆಂದರೆ ಡೀಪ್ ಇಲ್ಲ ಇದು ಬ್ಲೌಸು. ಫ್ರಂಟ್ ಡೀಪ್ ಮಾಡೋದ್ರಿಂದ ಏನೂ ತೊಂದರೆ ಆಗಲ್ಲ ಜಾಸ್ತಿ. ಬೇಕು ಅಂದರೆ ಆವಾಗ ನೀವು ಈ ಒಂದು ಪಾಯಿಂಟ್ನ ಇಲ್ಲಿ ಮೇಲೆ ಆರಿಸ್ಬೋದು, ಈ ಥರ ಕ್ರಾಸ್ ಕಟ್ ಮಾಡ್ಬೋದು. ನಾನು ಮಾಡಲ್ಲ. ಓಕೆ, ಈಗ ನಮಗೆ ನೋಡಿ ಡಾಟು ಆಗಿದೆ, ಈ ಲೆಂತು ಸಿಕ್ಕಿದೆ. ಈಗ ನಾನು ಚೆಸ್ಟದು ಮೆಜರ್ಮೆಂಟ್ ತಗೊಳ್ತಾ ಇದ್ದೀನಿ. ನೋಡಿ, ಇದು ಅಪ್ಪರ್ ಚೆಸ್ಟು ಅಂದರೆ ಮೇಲ್ಗಡೆ ಚೆಸ್ಟ್, ಇದು ಚೆಸ್ಟು 10.5 ಬರ್ತಾ ಇದೆ. 10.5 ನಾನು ಇಲ್ಲಿ ಇಡ್ತಾ ಇದ್ದೀನಿ. ಈಗ ನಾನು ಇದೆರಡನ್ನೂ ಸೇರಿಸಿ ಒಂದು ಲೈನ್ ಹಾಕ್ತೀನಿ. ನೋಡಿ, ಇದೆರಡನ್ನೂ ಸೇರಿಸಿದ್ರೆ ಲೈನು ಹಿಂಗೆ ಬರುತ್ತೆ. ಈಗ ನಮಗೆ ಈ ಸೈಡ್ ಲೆಂತ್ ಬೇಕು. ಓಕೆ, ಫ್ರಂಟ್ದು ಸೈಡ್ ಲೆಂತು ನಾನಲ್ಲಿ ಮೇಲೆ ಹೊಲಿಯಕ್ಕೆ ಬಿಟ್ಬಿಟ್ಟು ಇಲ್ಲಿಗೆ ಬರ್ತಾ ಇದೆ. ಪ್ಲಸ್ ಡಾಟ್ ಹಿಡ್ದಿದ್ದಾರೆ ಅವರು, ಇಲ್ಲಿಗೊಂದು ಬರುತ್ತೆ. ಪ್ಲಸ್ಸು ಬೆಲ್ಟ್ಗೆ ಹಿಡಿಯೋಕ್ಕೆ ಅಂದ್ಬಿಟ್ಟು ಇಷ್ಟು ಬಿಟ್ಟಿದ್ದೀನಿ, ಇದೆರಡನ್ನೂ ಸೇರಿಸಿದ್ದೀನಿ. ಆಯಿತಾ? ಈಗ ನನಗೆ ಇದು ಸರಿ ಇದೆಯಾ ಡಾಟು ಅಂತ ತಿಳ್ಕೊಳ್ಬೇಕು. ಓಕೆ, ಅದು ಹೆಂಗೆ ತಿಳ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಈಗ ನಮ್ಮದು ವೇಸ್ಟ್ದು ಮೆಜರ್ಮೆಂಟ್ ಎಷ್ಟು? 37.5 ಇದೆ. ಓಕೆ, ನೋಡಿ ಇಲ್ಲಿ ವೇಸ್ಟದ ಮೆಜರ್ಮೆಂಟ್ 37.5, ಅಲ್ಲಿಗೆ 9.25.1 ಬರುತ್ತಲ್ವಾ. ಈ ಡಾಟ್ನ ಬಿಟ್ಬಿಡಿ, ಇಲ್ಲಿಂದ ಇಲ್ಲಿ ಗಂಟ 9.25 ಬರ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಈ ಲೈನು ಇದು ನಾವು ಇದು ಕರೆಕ್ಟಾಗಿದೆ, ಇದು ಕರೆಕ್ಟಾಗಿದೆ ಅಂದರೆ ಈ ಲೈನು ಕರೆಕ್ಟಾಗಿರಬೇಕು. ಈ ಡಾಟ್ ಕರೆಕ್ಟಾಗಿದ್ದರೆ ಇದು ಕರೆಕ್ಟಾಗಿರಬೇಕು. ಚೆಕ್ ಮಾಡ್ಕೊಳ್ಳಿ ಫಸ್ಟು. 9.25.1 ನಾನು ಇಲ್ಲಿ ಮಾರ್ಜಿನ್ ತಗೊಳ್ತಾ ಇದ್ದೀನಿ. 9.25.1 ಇಲ್ಲಿಗೆ 6 ಬರ್ತಾ ಇದೆ. ಪುನಃ 6ರಿಂದ ಇಲ್ಲಿಟ್ಟರೆ ನೋಡಿ ಇಲ್ಲಿಗೆ ಬಂದು ಕೂರ್ತಾ ಇದೆ. ಇದು ಸರಿ ಬರ್ತಾ ಇಲ್ಲ.
ಆವಾಗ ನಾವೇನು ಮಾಡಬೇಕು, ಡಾಟ್ನ ಒಂಚೂರು ಒಳಗಡೆ ತಗೊಳ್ತಾ ಇದ್ದೀನಿ, ಒಂಚೂರು ಒಳಗಡೆ ತೊಗೊಂಡಿದ್ದೀನಿ. ಪುನಃ ಇದನ್ನ ಇಲ್ಲಿಗೆ ಸೇರಿಸಿದ್ದೀನಿ. ಈಗ ಇನ್ನೊಂದ್ಸಲ ಲೆಕ್ಕ ನೋಡುವ. 9.25 ಇಲ್ಲಿಗೆ ಬಂತು. ಇಲ್ಲಿ ಇಲ್ಲಿ ಇಲ್ಲಿದೆ ಮಾರ್ಕು ನೋಡಿ, ಈಗ ಕರೆಕ್ಟಾಗಿ ಕೂರ್ತಾ ಇದೆ. ಓಕೆ, ಅಲ್ಲಿಗೆ ನಮ್ಮದು ಈ ಡಾಟ್ ಸರಿ, ಇದು ತಪ್ಪು. ಈ ದೊಡ್ಡ ಡಾಟ್ ಏನಿದೆ ಅದಿಲ್ಲ, ಇದಕ್ಕೆ ಇದು ಕರೆಕ್ಟಾಗಿದೆ ಅಂತ ಅರ್ಥ. ನಿಮಗೆ ಬೇಕು ಅಂದರೆ ನಾನು ಪಾರ್ಟ್ ಪಾರ್ಟಾಗಿ ವೀಡಿಯೋ ಮಾಡಾಕ್ತೀನಿ. ಓಕೆ, ಪಾರ್ಟ್ ಪಾರ್ಟಾಗಿ ವೀಡಿಯೋ ಮಾಡಾಕ್ತೀನಿ. ಬರೀ ಫ್ರಂಟ್ದೇ ಬೇಕು ಅಂದರೆ ಫ್ರಂಟ್ದೇ ವೀಡಿಯೋ ಮಾಡ್ತೀನಿ. ಓ ಸಾರಿ, ಇದು ನೋಡಿ ಎಳಬೇಕಾದ್ರೆ ನಾನು ಐರನ್ ಟೇಬಲ್ ಮೇಲೆ ಕಟ್ ಮಾಡ್ತಿದ್ದೀನಲ್ವ, ಅದರಿಂದ ಈ ಪ್ರಾಬ್ಲಮ್ಮು. ಕಟಿಂಗ್ ಟೇಬಲ್ ಮೇಲೆ ಕಟ್ ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಬರಲ್ಲ. ನಾನು ಇದರಲ್ಲಿ ಏನು ಎಡಿಟ್ ಮಾಡಲ್ಲ, ನೋಡ್ತೀನಿ ಆದಷ್ಟು ನಾನು ಎಡಿಟ್ ಮಾಡದೇ ಇರೋಕ್ಕೆ. ನೋಡಿ, ಇದು ಇಲ್ಲಿಗೆ ಬಂತು ಚಟ್ಕ. ಓಕೆ, ಇದು ಇಲ್ಲಿದೆ. ಫ್ರಂಟು ನೋಡಿ, ಇದು ಆಲ್ರೆಡಿ ಶೇಪ್ ಇದೆ. ಓಕೆ, ನೋಡಿ ನಿಮ್ಗೆ ಕಾಣಿಸ್ತಾ ಇದೆ, ಆಲ್ರೆಡಿ ಶೇಪ್ ಇದೆ. ಇದನ್ನ ತುಂಬ ಏನು ಶೇಪ್ ತೆಗೆಯೋದು ಬೇಡ, ಒಂದು ಮೀಡಿಯಮ್ ಆಗಿ ತೆಗೆದ್ವೋ ತೆಗ್ದಿಲ್ವೋ ಆ ಥರ ತೆಗೆದ್ರೆ ಸಾಕು. ನೋಡಿ, ನಾನು ಅಷ್ಟೇ ತೆಗ್ದಿರೋದು. ಈಗ ಫ್ರಂಟು ಆಯಿತು, ಬಾಕಿ ಉಳ್ಕೊಂಡಿರೋದು ಬೆಲ್ಟು. ಬೆಲ್ಟು ನೀವು ಮೆಜರ್ಮೆಂಟ್ ತಗೊಂಡು ಅದಿಟ್ಟು ನೋಡಿ ಕಟ್ ಮಾಡ್ಬೋದು. ಓಕೆ, ಫ್ರಂಟ್ನ ಇಟ್ಟು ಬ್ಯಾಕ್ನ ಇಟ್ಟು ಆಮೇಲೆ ನೀವು ಕಟ್ ಮಾಡ್ಕೊಳ್ಬೋದು. ನಿಮ್ಗೆ ಈಸಿ ಮೆಥಡ್ ತೋರಿಸ್ತೀನಿ, ಅಂದರೆ ನಿಮಗೆ ಗೊತ್ತಿಲ್ಲ ಅನ್ನೋರಿಗೆ ಅದೆಲ್ಲ. ಈಗ ನಾವೇನು ಮಾಡ್ತೀವಿ, ಬೆಲ್ಟ್ನ ಫಸ್ಟು ನಾವು ಕಟ್ ಮಾಡಿಕೊಂಡು ಆಮೇಲೆ ಬ್ಯಾಕ್ ಇಟ್ಟು ಅದ್ರ ಮೇಲೆ ಫ್ರಂಟ್ ಇಟ್ಟು ಎಕ್ಸ್ಟ್ರಾ ಏನು ಬೇಕು ಅದು ತೆಗೆದು ಕಟ್ ಮಾಡ್ತೀವಿ. ಆದರೆ ನಾನೀಗ ಹೇಳ್ತಿರೋದು ಮೆಜರ್ಮೆಂಟಲ್ಲೇ ನಾವು ಈಗ ಆಲ್ರೆಡಿ 70-80% ಅಷ್ಟು ನಾವು ಬ್ಲೌಸ್ ಮೆಜರ್ಮೆಂಟಲ್ಲೇ ತೊಗೊಂಡಿದ್ದೀವಲ್ವ, ಅದೇ ಥರನೇ ಬೆಲ್ಟಲ್ಲಿ ಮೆಜರ್ಮೆಂಟಲ್ಲಿ ಏನಿದೆ ಅದೇ ಬೆಲ್ಟ್ನ ಇಟ್ಬಿಡ್ಬೋದು. ಯಾಕೆ ನಾವು ಸೈಡ್ ಲೆಂತಿಂದ ಹಿಡಿದು ಪ್ರತಿಯೊಂದು ಅದೇ ಇಟ್ಟಿದ್ದೀವಿ. ಈಗ 37 ಅಂದರೆ ಮಾಮೂಲಿ 9.25, 2 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ ನಾನು, ಇಲ್ಲಿಗೆ ಬರ್ತಾ ಇದೆ. ಬೆಲ್ಟಲ್ಲಿ ಏನಿದೆ ಅದೇ ಬೆಲ್ಟೇ ಇಟ್ಬಿಡುವ. 2.75 ಇದೆ, 1.75 ಇದೆ. ಓಕೆ, 2.75 ಇಡ್ತಾ ಇದ್ದೀನಿ. ಮೇಲೆ ಕೆಳಗಡೆ ನಾವು ಸ್ಟಿಚಿಂಗ್ ಏನು ಬೇಕೋ ಅದು ಬಿಟ್ಟು ಇಡ್ತಾ ಇದ್ದೀನಿ. ಓಕೆ, 1.75 ಇದೆ. ಹೊಲಿಗೆಗೆ ಏನು ಬೇಕೋ ಅದನ್ನ ಬಿಟ್ಟು ನಾನು ಶೇಪ್ ತಗೊಳ್ತಾ ಇದ್ದೀನಿ.
ನೋಡಿ, ಬೆಲ್ಟು ಆಯಿತು. ಇಷ್ಟೇ ಕಟಿಂಗ್ ಮಾಡೋದು ಇಷ್ಟೇ. ಅಂದರೆ ಒಂದೊಂದು ಮೆಜರ್ಮೆಂಟಲ್ಲಿ ಒಂದೊಂದು ಥರ ಕಂಪ್ಲೇಂಟ್ ಬರುತ್ತೆ, ಅದು ನಾನು ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ಫಸ್ಟು ಬೇಸಿಕಲ್ಲಿ ನೋಡಿ, ಇದು ಇದರಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಏನು ಅರ್ಥ ಆಗಿಲ್ಲ, ಓಕೆ, ಅದನ್ನ ಏನು ಇಟ್ಟಿರೋದು ನೀವು ಅರ್ಥ ಆಗಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಅದಕ್ಕೆ ವಿಡಿಯೋ ಮಾಡಾಕ್ತೀನಿ. ಓಕೆ, ಏನು ಕಂಪ್ಲೇಂಟ್ ಇತ್ತು ಅದು ಕಟ್ ಮಾಡ್ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಏನು ಕಂಪ್ಲೇಂಟು, ಅದನ್ನ ಹೆಂಗೆ ಸರಿ ಮಾಡೋದು ಅಂತ. ಇಲ್ಲಿವರೆಗೂ ಏನಾದರೂ ವೀಡಿಯೋ ಇಷ್ಟ ಆಗಿದರೆ ದಯವಿಟ್ಟು like ಮಾಡಿ. ಓಕೆ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ಮೇಯ್ನಾಗಿ. ಓಕೆ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ನೆಕ್ಸ್ಟು ಲೈವ್ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ನೋಟಿಫಿಕೇಷನ್ ಬರುತ್ತೆ ಲೈವ್ ಬಂದಾಗ. ನನ್ನೊಂದು ಟೆಲಿಗ್ರಾಮ್ ಚಾನಲ್ ಇದೆ, ಅದರ ಲಿಂಕ್ನ ನಾನು ವೀಡಿಯೋದ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಈಗ ನಾನು ಟೆಲಿಗ್ರಾಮ್ ಚಾನಲ್ ನಾನು ಇವತ್ತಿಂದ ಹಾಕಿರೋದು, ಇವತ್ತು ಮಾಡಿರೋದು ಅದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು ವೀಡಿಯೋದು ಡಿಸ್ಕ್ರಿಪ್ಷನಲ್ಲಿ. ನೀವು ಹೋಗ್ಬಿಟ್ಟು ಅದಕ್ಕೆ ಜಾಯ್ನ್ ಆಗಿ. ನಾನು ಲೈವ್ ಬಂದಾಗ ನಾನು ಅಲ್ಲಿಗೆ ಶೇರ್ ಮಾಡ್ತೀನಿ. ಓಕೆ, ನೀವು ಆವಾಗ ಡೈರೆಕ್ಟಾಗಿ ಬರ್ಬೋದು. Thank you. ಇಷ್ಟೊತ್ತು ಗಂಟೆ ವೀಡಿಯೋ ನೋಡಿರೋದಕ್ಕೆ ಧನ್ಯವಾದ.